ಪ್ರತಿದಿನ ಒಂದು ಸಣ್ಣ ಪೀಸ್ ಕೊಬ್ಬರಿನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಎಷ್ಟೆಲ್ಲ ಪ್ರಯೋಜನಗಳಿವೆ ನಿಮಗೆ ಗೊತ್ತಾ? ತುಂಬ ಜನ ತೆಂಗಿನಕಾಯಿನ ಆಹಾರದಲ್ಲಿ ಬಳಸ್ತೀವಿ ರೆಗ್ಯುಲರ್ ಆಗಿ. ತೆಂಗಿನಕಾಯಿ ನಮ್ಮ ಆಹಾರದ ರುಚಿನ ಹೆಚ್ಚಿಸುತ್ತೆ. ಎಳ್ನೀರಿಂದ ಹಿಡಿದು ತೆಂಗಿನಕಾಯಿಯಿಂದ ಹಿಡಿದು ತೆಂಗಿನ ಎಣ್ಣೆ, ಕೊಬ್ಬರಿ ಇದೆಲ್ಲ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಚಳಿಗಾಲದಲ್ಲಿ ಕೊಬ್ಬರಿನ ರೆಗ್ಯುಲರ್ ಆಗಿ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿರೋ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ. ಅದಲ್ಲದೆ ಚಳಿಗಾಲದಲ್ಲಿ ಬರೋ ಕೆಲವೊಂದು ಸೋಂಕುಗಳಿಂದ ನಮ್ಮನ್ನು ಕಾಪಾಡುತ್ತೆ. ಒಣ ಕೊಬ್ಬರಿಯಲ್ಲಿ ತಾಮ್ರ, ಫೈಬರ್, ಮ್ಯಾಂಗನೀಸ್ ಇದೆಲ್ಲ ಇರೋದ್ರಿಂದ ಮೆಮರಿ ಪವರ್ ಜಾಸ್ತಿ ಆಗುತ್ತೆ ಮತ್ತು ಮೆದುಳಿನಲ್ಲಿ ಜೀವಕೋಶಗಳ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದು ಸಾಲ್ವ್ ಆಗುತ್ತೆ.
ಒಣಕೊಬ್ಬರಿ
ಕೊಬ್ಬರಿನ ರೆಗ್ಯುಲರ್ ಆಗಿ ಸೇವನೆ ಮಾಡೋದ್ರಿಂದ ರಕ್ತಹೀನತೆ ಕಮ್ಮಿ ಆಗುತ್ತೆ. ಎಸ್ಪೆಷಲಿ ಮಹಿಳೆಯರಲ್ಲಿ ಮೂಳೆನ ಬಲಪಡಿಸೋದಕ್ಕೆ ಹೆಲ್ಪ್ ಮಾಡುತ್ತೆ, ಕೆಟ್ಟ ಕೊಲೆಸ್ಟ್ರಾಲನ್ನು ಕಮ್ಮಿ ಮಾಡುತ್ತೆ.
ಕೆ ಒಣಕೊಬ್ಬರಿ
ಕೊಬ್ಬರಿಯಿಂದ ಡ್ರೈ ಫ್ರೂಟ್ಸ್ ಜೊತೆಗೆ ಲಡ್ಡು ಮಾಡಿ ತಿನ್ನೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಕೂಡ ಸಿಗುತ್ತೆ.
ನೋಡಿದ್ರಲ್ಲ.
ನೋಡಿದ್ರಲ್ಲ ಒಣ ಕೊಬ್ಬರಿಯಿಂದ ಎಷ್ಟೆಲ್ಲ ಆರೋಗ್ಯ ಪ್ರಯೋಜನಗಳಿದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.